ಬೆಳಗುವ ಬೊತ್ತ ಮುಗಿನ್ಯಾಗ ಇಟ್ಟಿ ನತ್ತ ನಿನ್ನ ಮ್ಯಾಲ ಬಿದ್ದ ನನ್ನ ಚಿತ್ತ. ಅಣ್ಣ ನಮ್ಮ ತಮ್ಮ ಬಂದಡಿಯಲ್ಲಿ.
ಹಿಂಗ ಅಂದ ಅಂದ
ಅಣ್ಣ ಹಾಡ ಆಡ್ಲೇನಿ ಇವ್ರು ನೋಡ ಒಂದು ಹಾಡು ಬರತೈತಿ ನೆನಪು ಬರತೈತಿ.
ಹಾ ಹಾಡಪ್ಪಜ್ಜಿ.
ಹಿಡಿ ಇವ್ರನ್ನ ಬಿಡು ಬ್ಯಾಡ ವದಿ,
ಊರಾಗ ಎಬಿಸಾರ ಬೆದಿ,
ಆರ್ಕೆಸ್ಟ್ರಾದಾಗ ಎಬ್ಸ್ಯಾರ ಬೆದಿ, ಆಡ ಕಾಯುವ ಪ್ಯಾನ ಜೋಡಿ ಓಡಿ ಆಡಿ ತೆಗಿತಾರ ಸದಿ, ಹಿಡಿಯೂರ್ನ ಬಿಡು ಬ್ಯಾಡ ವದಿ.
ಊರಾಗ ಎಬಿಸಾರ ಬೆದಿ.
ಹಾ.
ಏ ಬಾರಿ ಹಾಡು ಹಾಡಿದ ಬೆನ್ನಿ. ಬರ್ಲಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆ.
ಹಂಗಲ್ಲ ಅದ, ಹಂಗಲ್ಲ, ಹಂಗಲ್ಲ
ಬೇಕಾದಾಗ ಮಾವ,
ಏನ್ ಮಾಡ್ತೀರಿ?
ಅದ.
ಜಗ್ಗ್ಯಾಡ್ಯಾರ ಕೈ ಬಿಡ್ತೀವಿ. ಬೇಕಾದಾಗ ಮಾವ ಏನಂತ?
ಅದಕ್ಕೆ ಹೇಳ್ಯಾರ ಹಿರಿಯಾರ, ಅಡವ್ಯಾಗ ಅಡಿಕೆ ಹೊಡಿಬಾರ್ದಂತ, ಮುದುಕರಿಗೆ ಮದ್ವಿ ಮಾಡಬಾರ್ದಂತ. ಯಾಕೆ ಹೇಳ?
ಚೊ ಏ ಅಪ್ಪಿ ಯಾಕೆ ಹೇಳ?
ಯಾಕೆ ಹೇಳ? ಅಡವ್ಯಾಗ ಅಡಿಕೆ ಹೊಡೆದ್ರ ಅಡವಿ ಪಾಲು, ಮುದುಕಗ್ ಮದ್ವಿ ಮಾಡಿದ್ರಿ ಇಲ್ಲದವಲ್ಲ ಈ ಹುಡುಗರ ಪಾಲ.
ಚಲೋ ಅಲ್ಲ ಮತ್ತ ಕಾಕಣ್ಲಿಂದ ಹತ್ತು ಮಂದಿ ಬದುಕ್ತಾರೆ.
ಮತ್
ಇದ್ರಾಗ ಒಂದ್ ಲೈನ್ ಬಾಳ ಇಷ್ಟ ಆದ್ ನನಗ.
ಯಾವ್ದು?
ಅದ ಹಾಡಿನೊಮ್ಮೆ ಮದುವೆ ಆಗೋಕು ಮುಂಚೆನೆ ಶೋಭನ. I am ready.
ಹಂಗ ಹಂಗಂದ್ರಿ ಏನ್ ಸೋಮ್ನ ಅಂದ್ರಿ?
ಹಾ ನಮ್ಮ ಕಾಕನ ಕೇಳಿ ಹೇಳ್ತಾನು, ನಾ ಇನ್ನೂ ಸಣ್ಣ ಕೂಸು, ಅದು ಮಾಸ್ಟರ್ ಪೀಸ್.
ಯಾವ ಅಲ್ಲ ಕೂಸ್ ಅಂದಂದ ಶ್ರೀಶೈಲಪ್ಪ ಮಾವ.
ಶ್ರೀಶೈಲ್ ಕಾಕ ಮಾವ
ಮತ್ ನಿಮ್ ಕಾಕ ಆದ್ರ ಏನನ್ಲಿ ಹೇಳ? ನಿಮ್ ಕಾಕ ಆದ್ರ ಏನನ್ಲಿ?
ಅವೇ ಚಿಗೋ ಬಂದಾಳ, ಕಸಬರಿ ಸೀಡು ಹೊರ್ಗ ನೋಡ. ಶ್ರೀಶೈಲ್ ಮಾಮ ಅಂತ ಅನ್ನ ನೀ ಅನ್ನಾರ ಅನ್ನ ಅವಂಗ ಹೇಳ್ತೇನೆ ಕ
ನೀ ಕೂಸನ ಶ್ರೀಶೈಲಪ್ಪ ಮಾವ ನಿನ್ ಮಗನ್ ಏನ್
ಆತಾಳ ಕಾಕ. ಏ ಹೊಲ ಏಟೈತಿ?
ಯಾಕ
ಹತ್ತು ಎಕರೆ ಐತೆ. ಅದಕ್ಕ ನೋಡ್ಯಾಳಪ್ಪ, ಒಂದ್ ಎಕರೆ ಎರಡು ಎಕರೆ ನಿನಗೆ ಎಲ್ಲಿ ಸಾಲ ಬೋದು? ಕಬ್ಬು ಐತೆ ಏನು ಬೇರೆ ಏನಾರ ಐತೆ?
ತಡ್ ತಡ್
ಏ ನಮ್ಮ ಕಾಕನ ಕಬ್ಬಿನ ಹೊಲ ಅಂತಾಳ,
ಅಲ್ಲ
ಮನಗಂಡ ಹೊಲ ಅವಂದ.
ಹೌದು, ನಿಮ್ಮ ಹೆಸ್ರು ನಿಮ್ಮ ಹೆಸ್ರಲ್ಲಿ ಏನೈತಿ?
ನನ್ನ ಹೆಸರಲ್ಲಿ ಏನೂ ಇಲ್ಲ,
ಅದು ಬೈಕ್ ಕೊಡ್ಸೀನಿ, ಅದು ನಾನ ತುಂಬ್ತೀನಿ ಕಂತ. ಎದ್ರದ್ದು ಹೇಳ?
ಯಾವ ಗೊತ್ತು.
ಗುಂಪು ಎತ್ ಕೊಟ್ಟಿನ
ಗುಂಪ ಅಂದೆ ಅಂದ್ರೆ ನಿನ್ನ ಬಾಂಕ ಅನ್ನಿಸ್ತಾರ ನೋಡಿ ಈಗ. ನಿಮ್ಮವ್ರು ನಿಮಗ ಪಾಪ ಉದ್ಧಾರ ಅಲ್ಲಿ ಅಂದ್ ಕೊಟ್ರು ಹೊಳ್ಳಿ ನಮಗ ಕುತಿ ಹಗ್ಗ ಹಾಕ್ತಿರಿ.
ಏನಂತ ನಾವು ಕಡೆ ಕರೆಕ್ಟಾಗಿ ನಿಯತ್ತಾಗಿ ಓಟ್ ಹಾಕಿವಿ, ಅದಕ್ಕೆ ಸರ್ಕಾರ ನಮ್ಗೆ ಎರಡು ಸಾವಿರ ರೂಪಾಯಿ ಕೊಡ್ತು.
ಏಯ್ ಆದ್ರ ಅಣ್ಣ ಭಾಳ ಅನ್ಯಾಯನ ಅಲ್ರಿ.
ನೀವು ಒಂದು ಕ್ವಾಟ್ರಿಗೆ ಬದ್ಲಿ ಮಾಡೀರಿ ಹೆಂಗ?
ಒಂದೊಂದು ಡೆಲಿವರಿ ಆದ ಹೆಣ್ಮಗಳು ಪ್ರೆಗ್ನೆಂಟ್ ಆದ್ರೆ ಏಳು ಏಳು ಸಾವಿರ ರೂಪಾಯಿ ಕೊಡ್ತಾರ, ಮತ್ತು ಮಾಡಿದವ್ರಿಗೆ ಕೊಟ್ಟಾರ.
ಹೌದು.
ಭಾಳ ಅನ್ಯಾಯ ಇದೆ. ಕರ್ಕೊಂಬಾ ಆಕಿನ, ಕರ್ಕೊಂಬಾ ಆಕಿನ. ಏ ಬಿಳೇದೇವ ಬಾಯಿಲೆ ಅವಿ ಬಾ.
ಅವಿ ಬಾ, ನೀನ ನೀ ನಮ್ಮ ತಂಗಿಗೇನು ಅನ್ನೋಂಗಿಲ್ಲ.
ಏನೋ ಅನ್ನಲ್ಲ, ನಮ್ಮ ಕಾಕಾಗ ಬಿಟ್ಟು ಬಿಟ್ಟು.
ಬಾವಿ ಬಾವಿ ನೋಡಕ್ ನಾವು ನಾಲ್ಕು ಮಂದಿ ಒಟ್ಟ ಕಸ ಕಸ ನಾಲ್ಕು ಫೋರ್.
ಹ್ಮ್ ನೀವು ಕಾಸು ಹಾಕ್ತಂಗ್ಯಾರ ನೀವು?
ಅಲ್ಲಿ ಸಣ್ಣದದು ಪಾಪ, ಸಣ್ಣದು ಕರಿಬೇಡದು.
ಆ ಬ್ಯಾಡ ಬಿಡು.
ಹಾಂ
ಈಗ ನೀ ದೊಡ್ಡದನ?
ನೋಡ, ನಾನು ದೊಡ್ಡಕಿ ನನ್ನಿಂದ ಇದು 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 ಸೇಮ್ ನಮ್ಮ ಮೌನಂಗ ಐತಿ ನೋಡಗ.
ಅಯ್ಯ ಮೌನ ಹಂಗಿಲ್ಲದ, ಶ್ರೀಶೈಲಪ್ಪ ಕಾಕನಗೈತೆ ಐತದ.
ಏಯ್ ಸರಿ.
ಹಾ ಈಗ ನೀನು ನೀನು ನಿಮ್ಮ ತಂಗ್ಯಾರ ನೀವ್ರ ಅಂದ್ರ ಕಾಕಾಗ ಇವ್ರಿಬ್ರು ಪ್ರಿಯನ.
ಹ್ಮ್ ನಮ್ ಹ್ಮ್
ಏನ್ ಆಪರು ಕಾಕಾ ನಿಂದ ಬೇರಪ್ಪಾಜ ನಿನಗ ಹೊಲದ ನೀವು ಅತ್ತ ಒಂದು ತೊಂದ್ರೆ ಎರಡು ಪ್ರೀ, ಯಾರಿಗುಂಟು ಯಾರಿಗಿಲ್ಲ ಶಾದಿ ಭಾಗ್ಯ.
ಅಲ್ಲ, ಒಂದನೇದ ನಿಮಗ್ ಸಂಸಾರ ಕರೆಕ್ಟ್ ಮಾಡಕ್ಕಾಗೋಲ್ಲ, ಇನ್ನ ಮೂರ್ ಮೂರು
ಅಪ್ಪಿ ಹಾಲಿಲ್ಲ ಅಂದ್ರೂ ಬಿಡುದಿಲ್ಲ ನಾವು ಮಕ್ಳು, ಜಗ್ಗ್ಯಾಡ್ಯಾರ ಕೈ ಬಿಡ್ತೀವಿ.
ಏನ್ ಮಾಡ್ತೀರಿ? ಅದಕ್ಕೆ ಹೇಳ್ಯಾರ ಹಿರಿಯಾರ, ಅಡವ್ಯಾಗ ಅಡಿಕೆ ಹೊಡಿಬಾರ್ದಂತ, ಮುದುಕರಿಗೆ ಮದ್ವೆ ಮಾಡಬಾರ್ದಂತ.
ಏನಂತ
ಯಾಕೆ ಹೇಳ ಯಾಕೆ ಹೇಳ?
ಚ ಏ ಅಪ್ಪಿ ಯಾಕೆ ಹೇಳ,
ಅಡವ್ಯಾಗ ಅಡಿಕೆ ಹೊಡೆದ್ರ ಅಡವಿ ಪಾಲು, ಮುದುಕಗ್ ಮದ್ವೆ ಮಾಡಿದ್ರಿ ಇಲ್ಲದವಲ್ಲ ಈ ಹುಡುಗರ ಪಾಲ.
ಚಲೋ ಅಲ್ಲ ಮತ್ತ ಕಾಕನ್ಲಿಂದ ಹತ್ತು ಮಂದಿ ಬದುಕ್ತಾರ ಹಿಂದ.
ಮತ್
ತ್ಯಾಗ ಮಾಡ್ತಿ ಕಾಕ, ಇಂಥ ತ್ಯಾಗ ನಾ ಎಲ್ಲಿ ನೋಡಿಲ್ಲ. ಹತ್ತತ್ತು ಮಂದಿಗೆ ಬಿಟ್ಟಿ ಇವನ್ನ.
ಐ
ಬರ್ಲಿ ಜೋರ ಚಪ್ಪಾಳೆ. ಇವತ್ಲಿಂದ ನೀ
ಹಾ ಹೇಳ
ಕೈ ಏನೋ ಸಿಕ್ಕೊಂಡೈತಿ, ಯಾರ್ದದ
ನೋಡ, ಏನ್ ಕೊಡ್ಸಿ ನೀ ನನಗ?
ಏನ್ ಕೊಡ್ಸೀನಿ ಅಪ್ಪಿ?
ಇದೊಂದ್ ತಾಳಿ ಚೈನ್ ಬಿಟ್ರೆ ಹ
ಅದ ನಂದ ಅಲ್ಲ, ಅಲ್ಲಿ ಕುಂತ ನೋಡ್ ಮಾವ ಅವಂದದ. ಮಂದಿ ಹೊಲ ಕಾಲಿಡೋ ಮಗ ಅಲ್ಲ.
ಎಲ್ಲ ಮಾಡೋದು ಮಾಡಿರ್ತೀರಿ, ಮತ್ ಮೈ ಮ್ಯಾಲ ಬಂದ ಹೋಯ್
ಏಯ್ ನಮ್ಮ ಹೊಲ್ದಾಗ ಆಟ ಬಿತ್ತೋರ್ ನಾವು, ಮಂದಿ ಹೊಲ ಕಾಲ್ ಸದೇ ಕೊಡುದಿಲ್ಲ ನಾವು. ಅದು ಏನಿದ್ರು ಕಾಕನ ಸೊತ್ತು, ಶ್ರೀಶೈಲ ಕಾಕಂದದ, ನಂದಲ್ಲ ಅದು.
ನೋಡು, ಒತ್ತಿ ಹಾಕಿದ್ರ ಮಾಡ್ತಿಲ್ಲ.
ಖರೀದಿ ಕೊಟ್ರೆ ಆಟ ಹಿಡಿಯೋರು ನಾವು, ಬಡ್ಡ್ಯಾಗ ಮಾಡೋ ಮಕ್ಕಳಲ್ಲ ನಾವು. Thank you so much ಕಾಕ. ಚಿಗೋ ಬಂದಾಳ, ಒಬ್ಬನೇ ಬಂದಿ ಚಿಗೋ ಅದೇನವ
ಅದಾಳ ಹೋಗಲ್ಲಿ, ನಮ್ ನಮ್ಮಕ್ಕ ಹೌದು.
ಎಲ್ಲಿ ಅದಾರ ಅನ್ನೋದು ಗೊತ್ತಿಲ್ಲ, ಎಲ್ಲಿ ಅದಾರ ಅನ್ನೋದು ಗೊತ್ತಿಲ್ಲ. ಕಲಾಸ್ ಚಿಗವ್ ಬಂದಿದ್ರೆ ದಯವಿಟ್ಟು ತಪ್ಪು ತಿಳ್ಕೊಬೇಡವ. ನಾಳೆ ಮುಂಜಾನೆ ಕರ್ಕೊಂಡು ಹೋಗು.
ಹಾಯ್
ಹಾ ಮತ್ ಮಾವ ಅಂದಿಲ್ಲಿ.
ಎದಕ್ಕ ಎದಕ್ ಬರ್ಬೇಕು?
ನಮ್ಮಕ್ಕ ಕಬ್ಬನ ಕಳೆ ತೆಗಿಯಲ್ಲ, ನಮ್ಮಕ್ಕ ನಮ್ಮಕ್ಕ
ಹಾ ಬಡ ಬಡ ಮಾತಾಡ್ಲಿಲ್ಲ ಅಂದ್ರೆ ನನ್ನ ಬಿ ಪಿ ಹೆಚ್ಚಾತಂದ್ರ ತೌಡ್ ತೆಗೆದ್ ಬಿಡವನ.
ಹಂಗಲ್ಲ,
ಹಾ ಏ ನವ್ನ ಕಿವಿ ಮಾತು ಹೇಳಿ ಹೇಳಿ ಮನಿ ಮೂರ್ ಮಾಡ್ರಿ.
ನಮ್ಮಕ್ಕ ಕಬ್ಬನ ತೆಗಿಯಲ್ಲ, ನಮ್ಮಕ್ಕ ಕಬ್ಬು ತುಳಿಯಲ್ಲ.
ನಮ್ಮ ಅಕ್ಕ ಕಬ್ಬು ತುಳಿಯಂಗಿಲ್ಲ,
ನಿನ್ ನಿಮ್ಮ ಅಕ್ಕನ ಕಬ್ಬು ತುಳಿಯಕ್ ಯಾವ ಬಾ ಅಂದನ? ನಮ್ಮ ಕಾಕ ಹೊಲಕ್ಕ ಕಬ್ಬು ತುಳಿಯಕ್ ಹೋದಾಗ ಬರೀ ನೀರ್ ತಗೊಂಬ ಅಂತ ಹೇಳಿ ಇಬ್ರು ಕೂಡಿ ಬೇವಿನ ಗಿಡದ ಬುಡಕ್ಕ ಕುಂದಿರ್ತಾರ.
ಹಂಗೆಲ್ಲ ಮಾಡಂಗಿಲ್ಲ ನಮ್ಮ ಅಕ್ಕ. ಹಾ,
ಹ್ಮ್ ಈಕಿ ನೀರ್ ತುಂಬಿ ಕೊಡುದೇನು, ಅವ ಗಳಗಳ ಕುಡಿದೇನು. ಹಳ್ಳಿ ಏರ್ಕಿ ಬಿಸಿಲು ಮಾವಾರ ಬಿಸಿಲು ಬಾಳ ಐತಂತ ಈಕಿ ಮುಟ್ ನೀ ಅಟ್ಟ ಬರಿಗಾಟಿಯೋ, ಮುಟ್ಟಿದ್ರ ಸಾಕಾಗ ಹಿಂಗ ಬರ್ತಾನ.
ನಮ್ಮ ಅಕ್ಕ ಹಿಂಗ ಅನ್ಬೇಡ, ಸೊರ್ಗ್ಯಾಳ ನೋಡಿ ಹಿಂಗ ಹಿಂಗ ಅಂತಂದ.
ತಡಿ ನಮ್ ನಮ್ಮ ಅಣ್ಣ ನಮ್ಮ ತಮ್ಮ ಬಂತಡಿಯಲ್ಲಿ.
ಅಣ್ಣ ಹಾಡ ಆಡ್ಲೇನಿ ಇವ್ರು ನೋಡ, ಒಂದು ಹಾಡು ಬರದ್ ನೆನಪು ಬರದ್.
ಹಾ ಹಾಡಪ್ಪಜ್ಜಿ.
ಹಿಡಿಯೂರ್ನ ಬಿಡು ಬ್ಯಾಡ ವದಿ,
ಊರಾಗ ಎಬಿಸಾರ ಬೆದಿ,
ಆರ್ಕೆಸ್ಟ್ರಾದಾಗ ಎಬ್ಸ್ಯಾರ ಬೆದಿ, ಆಡ ಕಾಯುವ ಪ್ಯಾನ ಜೋಡಿ ಓಡಾಡಿ ತೆಗಿತಾರ ಸದಿ, ಹಿಡಿಯೂರ್ನ ಬಿಡ ಬ್ಯಾಡವದಿ.
ಊರಾಗ ಎಬಿಸಾರ ಬೆದಿ.
ಹಾ.
ಏ ಬಾರಿ ಹಾಡು ಹಾಡಿದ ಬೆನ್ನಿ. ಬರ್ಲಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆ.
ಹಂಗಲ್ಲ ಅದ, ಹಂಗಲ್ಲ, ಹಂಗಲ್ಲ ಅದ.
ಬೇಕಾದಾಗ ಮಾವ, ಬೇಕಾದಾಗ ಮಾವ,
ಹಿಡ್ದು ನಿಮಗೇನ
ಬೇಕಾದಾಗ ಮಾವ,
ಆಯ್ ನಮ್ಮ ತಂಗಿನ ಮಾತಾಡು.
ಬೇಕಾದಾಗ ಮಾವ.
ಹಿಡ್ದು ನಿಮಗ್ ಓದಿತೀನಿ ತಡಿ, ಅಷ್ಟ ಯಾಕ ಅವಸರ್ ಮಾಡ್ತಿ ತಡಿ.
ಹಾ ಅಪ್ಪಿ ಬಾ, ಒದಿ ಬಾ. ನಿಂದರ ಅಲ್ಲಿ ನಂದರ ಅಲ್ಲಿ. ನಾ ಏನ ಅಂತಾರಲ್ರಿ, ವೈದ್ಯರು ಹೇಳಿದ್ದು ಹಾಲು ಹಣ್ಣಂತ, ರೋಗಿ ಬಯಸಿದ್ದು ಹಾಲು ಹಣ್ಣಂತ.
ಹಲೋ,
ನೀ ನನಗರ ಓದಿ, ನಾ ನಿನಗರ, ಒಟ್ಟು ಟ್ಯಾಕ್ ಮುಕ್ಕಿ ಬಿದ್ರ ಸಾಕು ನಮಗ ಅಟ್ಟ.
ಎಕ್ಸ್ಕ್ಯೂಸ್ ಮೀ, ನಿಮ್ ಓದಿದ್ ಬೇಡ, ಸ್ವಲ್ಪ ಮೈ ಮ್ಯಾಗ ಬಿದ್ರ ಸತ್ ಹೋತಿರ್ ನೀವಿಬ್ರು. ಹಾ,
ಅವ ಹೇಗದ ನೋಡಿ ಯಾಡು. ಏಯ್ ಅವನು ಹೊಸ ಮನಿ ಮ್ಯಾಗ ಇಟ್ಟು ಎರಡ್ ಸಾವಿರ ಲೀಟರ್ ಸಿಂಟ್ಯಾಕ್ಸ್ ಆಗ್ಯಾಳ ಈಕಿ ಮಗಳು, ಎಟ್ಟು ಹರ್ಯಾಡ್ತಾಳ ಅಂತೇನ.
ಹಂಗ ಅನ್ಬೇಡ.
ಈಕಿ ನೋಡಿ ಈಕಿ ಅವನು.
ನಮ್ಮ ಅಕ್ಕನ ಎತ್ತು.
ಇಷ್ಟೆಲ್ಲ ಮಾತಾಡ್ತಿರಲ್ಲ, ನಿಮ್ ಮೀಟರ್ ಇದ್ರೆ, ಶಕ್ತಿ ಇದ್ರೆ ನಮ್ಮ ಅಕ್ಕನ ಎತ್ತಿ ತೋರ್ಸ ಹೋದ ಹೌದಾ ಹುಲಿಯ ಅಂತಿ ನಿಮಗ.
ಹಾ ಅಪಿ ಅಪ್ಪಿ ತಡಿ, ನಾ ಏನಾರ ನಿನ್ನ ಎತ್ತಲಿಲ್ಲ ಅಂದ್ರ ಈ ಬೆನಾಳಿಗೆ ಮಗನ
ಹಾ
ಹಾ ತಾ. ಹಾ ಒಪ್ಕೊಳ್ಳೋಣ. ಹಾ ಓಕೆ.
ಎತ್ತಿ ತೋರ್ಸಿದ್ನಿ ಅಂದ್ರ ನೀ ನಮ್ಮ ಬೆನಾಳ್ ಇಡೇ ಊರಿಗೆ ಸೊಸೆ ಆಗ್ಬೇಕು ಮತ್ತ.
ಅವ್ವ
ಏ ಅಕ್ಕ, ಅಷ್ಟು ಟೆನ್ಷನ್ ತಗೋಬೇಡ, ಅವ್ರಿಗೆ ಆಗಂಗಿಲ್ಲ. ಸುಮ್ ಹ್ಞೂ ಅನ್, ಹ್ಞೂ ಅನ್ನ.
ಹ್ಮ್
ನಮ್ಮ ತಂಗಿ ಹೂ ಅಂತ ಬ್ಯಾಡ ಅವಿ.
ಹಾ ನಾ ಈಗ ಎತ್ತಿ ತೋರ್ಸಿದ್ನಿ ಅಂದ್ರ ನೀ ಇಡೇ ಊರಿಗೆ ಸೊಸೆ ಹಾಕ್ಯಾ?
ಅವಿ ಹೆಂಗ್ ಮಾಡೋಣ?
ಎತ್ತದಾಗಂಗಿಲ್ಲ, ಸುಮ್ ಹ್ಞೂ ಅನ್ನ,
ಅವಂಗ ಆಗುಲ್ಲ. ಹಾ ಹ್ಞೂ ಹಾ.
ಓಕೆ ಅಣ್ಣ, ನಾ ಎತ್ತಿ ತೋರಿಸ್ತೀನಿ ರೀ, ಇಡೇ ಊರಿಗೆ ಸೊಸೆ ಆಗ್ಬೇಕು. ಮುಂಜಾನೆ ಫಸ್ಟ್ ಸಿರಿಸಲ ಕಾಕನ್ ಮನಿಗೆ ಹೋಗ್ಬೇಕು. ಹೋಗಿ ಶಾವ್ಗೆ ಬಸ್ತು ಅವ ಗುಣಿಸಿ ಗಾಬು ಗೋಬು ಗೋಬಾಕ್ ಗಾಬು ಗೋಬು ಗೋಬಾಕ್.
ಸುಮ್ ಹ್ಞೂ ಅನ್ನ.
ನೀ ಹಂಗ ಮಾಡಿದೆ ಅಂದ್ರ ಹಾಲ್ಟ್ ಆಗ್ಯ ಸಾವ್ತಾನವ.
ಏ ಅಕ್ಕ, ನೀನು ಟೆನ್ಷನ್ ಮಾಡ್ಕೋಬೇಡ, ಆಗಂಗಿಲ್ಲ ಅವ್ರ ಕೈಲೆ. ಸುಮ್ ಹ್ಞೂ ಅನ್ನ.
ಹಾ ಎತ್ತಿ ತೋರಿಸ್ಲೇಣ? ನಾ ಎತ್ತಲಿಲ್ಲ ಅಂದ್ರೆ ನಮ್ಮ ವಿಷ್ಣುವನ್ನ ಎತ್ತನ. Thank you. ಕೇಳಿ ಮತ್ತೊಂದು ಸೊಗಸಾದ ಗೀತೆ. ಲವ್ ಆತು ಮೊನ್ನಿ ಯಾಕಿ ಮದುವೆ ಆಗಿಂದ ಮುಂದ್ ಕೆಲ್ಸ ನಂದೇನೈತೆ ಅಲ್ಲಿ.
ಯಾವ ಚಾಕ್ಲೇಟ್ ರೀ? Dairy Milk. Mummy ನನಗ ಮಿಲ್ಕಿ ಬಾರ್ ಬೇಕು ಅಕ್ಕ. ಓಕೆ ಅಣ್ಣ.
ಜೊತೆಗ ಆ ಪಾರ್ಲೇಜಿ ಬಿಸ್ಕಿಟ್ ಮೇಲೆ ಅದು ಫೋಟೋ ಐತಲ್ಲ.
ಹಾ ಅಕ್ಕಂದನದು.
ಎಸ್,
ನಮ್ಮ ಅಕ್ಕಂದದು. ನಮ್ಮ ಅಕ್ಕ ಅದ ಪಾರ್ಲೇಜಿ ಬಿಸ್ಕೆಟ್ ಒಳಗೆ ಇರೋದ್ರಿಂದ ಅಷ್ಟೊಂದು ಸೇಲ್ ಆಗತ್ತಾವ ಅವು.
ಓಕೆ.
ಹಾ ಹೌದು.
ನೀ ಪೂಚಿಗೆ ನಾ ಗೇಸ್ತೀನಿ. ಏ ಬಾ, ಏ ಬಾರ, ಏ ಚಾಕ್ಲೇಟ್ ಗರ್ಲ್ ಅಂತ ಇವ್ನವ್ನು ತುಂಬಿದ ಬ್ಯಾರಲ್ ಆಗೈತಿ ಇದು.
ಗೀಚ್ ನೀನು, ಗೀಚ್ ನೀ.
ನೋಡ, ನಾವು ಒಂದ್ ವೇಳೆ ಇಲ್ಲಿ ಇಲ್ಲ ಅಂದ್ರೆ ಈ ಇಲ್ಲೆಲ್ಲ ಇದಾರಲ್ಲ ಹುಡುಗರು ಯಾರೂ ಇರೋಲ್ಲ ನೋಡು.
ಏಯ್ ತಡಿ ಒಂದ್ ನಿಮಿಷ. ಏ ಅನ್ಕೊಡ್ರಿ, ಸತ್ಯ ಹೇಳ್ರಿ, ಇವ್ರನ್ನ ನೋಡಕ್ ಬಂದಿರ ನಮ್ಮನ್ ನೋಡಕ್ ಬಂದಿರ?
ಹಾ
ಒಂದ್ ನಿಮಿಷ.
ಹಾ
ಪಲ್ವಿ ನೋಡಕ್ ಬಂದಾರ ಕ್ಯಾಕಿ ಹೊಡ್ರಿ.
ಅಲ್ಲನ ಸಾಕಪ್ಪ.
ಅಪಿ ನೀ ಅವ್ ಅಪಿ ನೀ ಅವಂಗ್ ತೋರ್ಸಿ, ಅದಕ್ಕ ಅವ ಹೊಡ್ಯಾತನ. ಇವ್ರಿಗೆ ಯಾರಿಗೆ ತೋರ್ಸಿಲ್ ನೀ. ಮನಸ್ಸು ಮನಸ್ಸು ಮನಸ್ಸು.
ಲೇ ಲೇ ಇನ್ ಬಾ ಇಲ್ಲಿ.
ಅಣ್ಣ ನಮ್ಮನ್ ನೋಡಕ್ ಕೆಟ್ಟ ಬಂದ್ ಬಂದಿರಪ್ಪ.
ಆ ಬಾ ಇಲ್ಲಿ, ಇಲ್ಲಿ ಬಾ. ನಮ್ಮ ಹೆಣ್ಮಕ್ಳು ಅದಾರ ಬಾ ನಮ್ಮನ್ನ ನೋಡಕ್. ಎಲ್ಲ ನೋಡಲ್ಲಿ.
ಏ ಏ ಏ ಏ ಏ ಅವಿ ಬಾ ಬಾ
ಏ ಲೈಟ್ ಹೊಳಸ್. ಎದಕ್ಕ ನಾ ನಮ್ಮನ್ನ ನೋಡಕ್ ಬಂದ್ ಮಂದಿ ಅಲ್ಲೇ ಐತಿ.
ಕೇಳ್ಬೇಕಾರ. ಏ ಯವ್ವ ಇಕ್ಕಿ ನೋಡಕ್ ಬಂದಾರ ಕ್ಯಾಕಿ ಹೊಡ್ರಿ, ಚಪ್ಪಾಳಿ ಹೊಡ್ರಿ.
ಹ್ಞೂ ಹೊಡ್ರಿ ಬೇ
ವಾಪರ ಹೊಡಿತಾರ ಕೇಳ.
ನೋಡಲ್ಲಿ.
ನಮ್ಮನ್ ನೋಡಕ್ ಬಂದಾರ ಚಪ್ಪಾಳಿ ಹೊಡ್ರಿ.
ಏ ನಾವ ಅಂದದ್ ಅವ ಅಂದದ್ ಚಪ್ಪಾಳೆ ಕ್ಯಾಕಿ ಹೊಡಿ ಅಂದನ. ಏ ಅಲ್ಲ ಅರ್ಥನ ಗೊತ್ತಿಲ್ಲ ಒಟ್ಟ.
ಕೇಳಿ ಮತ್ತೊಂದು ಗೀತೆ. ತದನಂತರದಲ್ಲಿ ಯಾದಿ ಮ್ಯಾಗ ಶಾದಿ ತುಡಿಗಿಲೆ ಮಾಡ್ಯಾರ ಮದುವೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ನಿಜವಾಗಿ ರೀ ಫಸ್ಟ್ ಸಾಂಗ್ ಕೈ ಹಿಡಿದಿದ್ದಿಲ್ಲ ಅಂತ ಬಹಳ ಹೆದರಿಕೆ ಮೇಲೆ ಹಾಡ್ಬಿಟ್ವಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹಕ್ಕೆ ಇವತ್ತು ಎರಡು ಮೂರು ಮಿಲಿಯನ್ ಕ್ರಾಸ್ ಆಗೋ ಚಾನ್ಸಸ್ ಒಂದದನ. ನಿಮ್ಮ ಆಶೀರ್ವಾದ ಹೀಗೆ ಇರಲಿ ಅಂತ ಹೇಳ್ತಾ.